ಹಾಯ್, ನನ್ನ ಹೆಸರು ನರೇಂದ್ರ, ನೀವು ನೋಡ್ತಾ ಇದ್ದೀರಾ SkyTechKannada. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ Vivo X200 complete in-depth review ಕೊಡ್ತೀನಿ. ಒನ್ ಡೇ ಇದನ್ನು ಕಂಪ್ಲೀಟಾಗಿ ಯೂಸ್ ಮಾಡಿದ್ದೀನಿ. ಈ ಫೋನ್ನ ನಮಗೆ ಕಳ್ಸ್ಕೊಂಡು ಕೊಟ್ಟಿರೋದು ರವಿಕುಮಾರ್ ಎಂಟರ್ಪ್ರೈಸಸ್ಸು. ಇವ್ರದ್ದು ಮಾದನಾಯಕನಹಳ್ಳಿ, ಬಾಗಲಗುಂಟೆ, ಟಿ ದಾಸರಹಳ್ಳಿಯಲ್ಲಿ ಬ್ರಾಂಚಸ್ ಇದ್ದಾವೆ. ನೀವೇನಾದರೂ ಈ ಫೋನ್ನ ತಗೋಬೇಕು ಅಂತ ಇದ್ದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಆದರೆ ಇವ್ರು ನಿಮಗೆ ಆನ್ಲೈನ್ ಕೊರಿಯರ್ ಕೂಡ ಮಾಡ್ತಾರೆ. ನೀವು ನಮ್ಮ ಚಾನಲ್ ಹೆಸರು ಹೇಳಿದ್ರೆ ಕ್ಯಾಶ್ ಡಿಸ್ಕೌಂಟು ಅಥವಾ ಇದ್ರ ಈ ಫೋನ್ ಜೊತೆಗೆ ಏರ್ಪಾಡ್ಸ್ ಏನಾದರೂ ಒಂದು ಫ್ರೀಯಾಗಿ ಕೊಡ್ತಾರೆ. ಈ ಫೋನ್ನ ಬೆಲೆ ರೈಟ್ ನಾವು 66,000 ಇದೆ. ಸೊ ಈ ಬೆಲೆಗೆ ಈ ಫೋನ್ನ ಕನ್ಸಿಡರ್ ಮಾಡ್ಬೋದಾ, ಯಾರಿಗೆ ಈ ಫೋನ್ ಸೆಟ್ ಆಗುತ್ತೆ, ಏನೇನು ಚೆನ್ನಾಗಿಲ್ಲ, ಪ್ರತಿಯೊಂದನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಬಾಕ್ಸ್ ಕಂಟೆಂಟ್ ನೋಡ್ಕೊಳ್ಳೋದಾದ್ರೆ, ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ಫೋನ್ ಸಿಗುತ್ತೆ, ಯೂಸರ್ ಮ್ಯಾನ್ಯುಯಲ್ ಇರುತ್ತೆ, ಫೋನಿಗೆ ಬೇಕಾಗಿರೋ ಬ್ಯಾಕ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ, 90 ವಾಟ್ಸ್ ಚಾರ್ಜರ್ ಕೊಟ್ಟಿದ್ದಾರೆ ಬಾಕ್ಸ್ನಲ್ಲಿ, ಆ್ಯಂಡ್ ಟೈಪ್ ಸಿ ಕೇಬಲ್ ಕೂಡ ಇರುತ್ತೆ. ಇಷ್ಟು ಬಾಕ್ಸ್ನಲ್ಲಿ ಬರುವಂಥ ಕಂಟೆಂಟು. ನೆಕ್ಸ್ಟ್ ಇದರ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ನೋಡೋದಾದ್ರೆ, ಬ್ಯಾಕ್ ಸೈಡು ಗ್ಲಾಸ್ ಫೈಬರ್ನ ಯೂಸ್ ಮಾಡಿದ್ದಾರೆ. ನಮಗೆ ಇದರ ಫ್ರೇಮ್ ಫುಲ್ಲು ಅಲ್ಯೂಮಿನಿಯಂನೊಂದಿಗೆ ಬರುತ್ತೆ. ಬಿಲ್ಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಿಲ್ಲ. ಅಂಡ್ ಕೈಯಲ್ಲಿ ಇಟ್ಕೊಂಡಾಗಲೂ ನಮಗೆ ಒಂದು ಪ್ರೀಮಿಯಂ ಫೋನ್ ಕೈಯಲ್ಲಿದೆ ಅನ್ನೋ ಫೀಲ್ ಆದ್ರೆ ಆಗುತ್ತೆ. ನಮಗೆ ಗ್ರಿಪ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂಡ್ 200 ಗ್ರಾಮ್ ವೆಯ್ಟ್ ಇರುತ್ತೆ. ಅಂಡ್ ಕಮಿಂಗ್ ಟು ಡಿಸ್ಪ್ಲೇ, ಇದರ ಡಿಸ್ಪ್ಲೇ 6.7 ಇಂಚ್ ಆಮ್ಲೆಟ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. 1.5K resolution ಇರುತ್ತೆ, 120 ಹರ್ಟ್ಸ್ ರಿಫ್ರೆಶ್ ರೇಟ್ ಇರುತ್ತೆ, HDR10+ ಇರುತ್ತೆ. ಇದೇ ಬೆಲೆಯಲ್ಲಿ ಬರೋ OnePlus 13 ಮತ್ತು iQOO 13 ಅಲ್ಲಿ ಡಿಸ್ಪ್ಲೇ 2K display ಕೊಟ್ಟಿದ್ದಾರೆ. ಬಟ್ ಈ ಫೋನ್ ಅಲ್ಲಿ ಮಾತ್ರ 1.5K ಡಿಸ್ಪ್ಲೇನ ಕೊಟ್ಟಿದ್ದಾರೆ. 2K display ಕೊಡಬೇಕಿತ್ತು. ಅಂಡ್ ಇದರಲ್ಲಿ LTPO panel use ಮಾಡಿಲ್ಲ, LTPS panel ನ ಯೂಸ್ ಮಾಡಿದ್ದಾರೆ. LTPOಗೂ LTPLಗೂ ಡಿಫ್ರೆನ್ಸ್ ಏನು ಅಂತಂದ್ರೆ, LTPS panel use ಮಾಡಿರೋದ್ರಿಂದ ಇದು ನಿಮಗೆ ಬ್ಯಾಟ್ರಿ ಪವರು 10 to 50% ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಅದೇ LTPS panel use ಮಾಡಿದರೆ ನಿಮಗೆ ಪವರ್ ಅನ್ನೋದು ಸ್ವಲ್ಪ ಕಮ್ಮಿ ತಗೊಂಡು ಬ್ಯಾಟ್ರಿ ಲೈಫ್ ಸ್ವಲ್ಪ ಒಂದು 10 to 15% battery backup ಸ್ವಲ್ಪ ಜಾಸ್ತಿ ಬರುತ್ತೆ. ಅಂಡ್ ಇದರಲ್ಲಿ ಡಾಲ್ಬಿ ವಿಷನ್ ಕೊಡ್ತಾ ಇಲ್ಲ. ಸ್ಪೆಕ್ಸ್ ಎಲ್ಲ ಬಿಟ್ಟು ರಿಯಾಲಿಟಿ ಟೈಮಲ್ಲಿ ಡಿಸ್ಪ್ಲೇ ಹೇಗಿದೆ ಅಂತಂದ್ರೆ, ಡಿಸ್ಪ್ಲೇ ಇಂಡೋರ್ ಅಲ್ಲಾಗಲಿ ಔಟ್ಡೋರ್ ಆಗಲಿ ಯೂಸ್ ಮಾಡೋಕ್ಕೆ ತುಂಬಾನೇ ಚೆನ್ನಾಗಿದೆ. 1.5K resolution ಇದ್ರೂ ಕೂಡ ನಮಗೆ ದೊಡ್ಡ ಡಿಫ್ರೆನ್ಸ್ ಏನು ಇರಲ್ಲ ಹೊರಗಡೆ ಯೂಸ್ ಮಾಡ್ತಾ ಇದ್ರು. ಇದರಲ್ಲಿ 4500 nits peak ಬ್ರೈಟ್ನೆಸ್ನ ಕೊಟ್ಟಿದ್ದಾರೆ. ಬಟ್ ಅಷ್ಟು ಇರಲ್ಲ ನಮಗೆ ರಿಯಾಲಿಟಿನಲ್ಲಿ. ಹೊರಗಡೆ ಹೋದಾಗ 1700+ ನಿಟ್ಸ್ ಇದ್ದಂಗೆ ಇರುತ್ತೆ. ಸ್ಟಾರ್ಟಿಂಗು ನಾವು ಈ ಫೋನ್ನ ಹೊರಗಡೆ ಯೂಸ್ ಮಾಡ್ತಾ ಇದ್ದಷ್ಟು ನಮಗೆ ಬ್ರೈಟ್ನೆಸ್ಸು ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಬಟ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಫೋಟೋಸ್ ತೆಗಿಯಾಗ ತುಂಬ ಬಿಸಿಲಿದ್ದಾಗ ನನಗೆ ಬ್ರೈಟ್ನೆಸ್ಸು ಇನ್ನು ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಈ ಫೋನಲ್ಲಿ ಕಲರ್ಸು ಚೆನ್ನಾಗಿರುತ್ತೆ. ಕ್ವಾಡ್ ಕರ್ವ್ ಡಿಸ್ಪ್ಲೇ ಆಗಿರೋದ್ರಿಂದ ನಮಗೆ ಬೆಸಲ್ಸು ಕಮ್ಮಿ ಇರುತ್ತೆ. ಆ್ಯಂಡ್ ನೆಟ್ಫ್ಲಿಕ್ಸ್ ಅಲ್ಲಾಗಲಿ ಅಮೆಝಾನ್ ಅಲ್ಲಾಗಲಿ ನೀವೇನಾದರೂ ಮೂವೀಸ್ ಜಾಸ್ತಿ ನೋಡ್ತಾ ಇರ್ತೀರ ಅಂದರೆ ಇದು ನಿಮಗೆ 1080p HD ನಿಮಗೆ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಯೂಟ್ಯೂಬ್ನಲ್ಲಿ ನೀವು HDR quality 4K ವಿಡಿಯೋಸ್ನ ನೀವು ಯಾವುದೇ ಲ್ಯಾಗ್ಸ್ ಇಲ್ದಂಗೆ ಸ್ಮೂತ್ ಆಗಿ ಪ್ಲೇ ಆಗುತ್ತೆ. ಕಮಿಂಗ್ ಟು ಪರ್ಫಾರ್ಮೆನ್ಸ್, ಇದರಲ್ಲಿ ಮೀಡಿಯಾಟೆಕ್ ಡೈಮೆನ್ಸಿಟಿ 9400ನ ಯೂಸ್ ಮಾಡಿದ್ದಾರೆ. ಇದು ನಮಗೆ ಸ್ನ್ಯಾಪ್ ಡ್ರ್ಯಾಗನ್ಗೆ ಕಂಪೇರ್ ಮಾಡಿದ್ರೆ ಸ್ನ್ಯಾಪ್ ಡ್ರ್ಯಾಗನ್ 8 Gen 3 ರೇಂಜ್ಗೆ ನಮಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ. 8 ಎಲೈಟ್ ಅಷ್ಟು ಇರಲ್ಲ, ಅದಕ್ಕೆ ಸ್ವಲ್ಪ ಲಿಟಲ್ ಬಿಟ್ ಇರುತ್ತೆ, ಬಟ್ ರಿಯಾಲಿಟಿನಲ್ಲಿ ನೀವು ಯಾವುದನ್ನು ನೋಟಿಸ್ ಮಾಡೋಕ್ಕಾಗಲ್ಲ. And RAM and ROM configuration ನೋಡೋದಾದ್ರೆ ಇದು LPDDR5X UFS 4.0 ಕೊಟ್ಟಿದ್ದಾರೆ. ಈ ಸ್ಪೆಕ್ಸ್ ಎಲ್ಲ ಪಕ್ಕಕ್ಕಿಟ್ಟು ರಿಯಾಲಿಟಿನಲ್ಲಿ ಫೋನ್ ಹೇಗಿದೆ ಅಂತಂದ್ರೆ ನಿಮಗೆ ಯಾವುದೇ ರೀತಿ ಲ್ಯಾಗ್ಸ್ ಇಲ್ಲದೆ ನಿಮಗೆ ಸ್ಮೂತ್ ಆಗಿ ರನ್ ಆಗುತ್ತೆ. ಇದರಲ್ಲಿ BGMI 120 FPS ಅಲ್ಲಿ ಸಪೋರ್ಟ್ ಆಗುತ್ತೆ. ಗೇಮ್ಸ್ ಆಡ್ತಾ ಇರೋ ಅಷ್ಟೊತ್ತು ನನಗೆ ಯಾವುದೇ ರೀತಿಯ ಲ್ಯಾಗ್ಸ್ ಆದರೆ, ಫ್ರೇಮ್ ಡ್ರಾಪ್ಸ್ ಆಗಲಿ ಲ್ಯಾಗ್ಸ್ ಆದರೆ ನಾನು ನೋಟಿಸ್ ಮಾಡಲಿಲ್ಲ. ಗೇಮ್ ಕೂಡ ಸ್ಮೂತ್ ಆಗಿ ವರ್ಕ್ ಆಗ್ತಾ ಇದೆ. ಬಟ್ ಗೇಮ್ ಆಡುವಾಗ ನಾನು ನೋಟಿಸ್ ಮಾಡಿದ್ದೇನು ಅಂತಂದ್ರೆ ಈ ಫ್ರೇಮು ಅಲ್ಯೂಮಿನಿಯಂನೊಂದಿಗೆ ಬರೋದ್ರಿಂದ ಗೇಮ್ ಜಾಸ್ತಿ ಆಡ್ತಾ ಇದ್ದಾಗ ಇದು ನಮಗೆ ಹೀಟ್ ಆಗುತ್ತೆ, ಕೈ ಸುಡ್ತಾ ಇದೆ ಅನ್ನೋ ಫೀಲ್ ಆದ್ರೆ ಇರುತ್ತೆ. ನೆಕ್ಸ್ಟ್ ಕಮಿಂಗ್ ಟು ಕ್ಯಾಮ್ರಾ, ಈ ಫೋನ್ನ ಎಕ್ಸ್ ಸೀರೀಸ್ ಅಂತಂದ್ರೆ ತುಂಬಾ ಈ ಫೋನಲ್ಲಿ ಹೈಲೈಟ್ ಮಾಡೋದೇ ಕ್ಯಾಮ್ರಾ. ಸೊ ಈಗ ಈ ಫೋನಲ್ಲಿ ಮೈನ್ ಟಾಪಿಕ್ ಕ್ಯಾಮ್ರಾ ಬಗ್ಗೆ ಮಾತಾಡ್ಕೊಳ್ಳೋದಾದ್ರೆ back side triple camera setup ಕೊಟ್ಟಿದ್ದಾರೆ. 50 ಮೆಗಾ ಪಿಕ್ಸೆಲ್ ಪ್ರೈಮರಿ ಕ್ಯಾಮ್ರಾ ಇರುತ್ತೆ, 50 ಮೆಗಾ ಪಿಕ್ಸೆಲ್ ಟೆಲಿಫೋಟೋ ಕ್ಯಾಮ್ರಾ ಇರುತ್ತೆ, 50 mega pixel ultra wide angle ಕ್ಯಾಮ್ರಾನ ಕೊಟ್ಟಿದ್ದಾರೆ. ಅಂಡ್ ಈ ಕ್ಯಾಮ್ರಾ ಜೈಸ್ ಪಾರ್ಟ್ನರ್ ಒಂದಿಗೆ ಬರುತ್ತೆ. ಪಿಕ್ಚರ್ಸ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂಡ್ ಇದರಲ್ಲಿ ಟಿ ಸ್ಟಾರ್ ಕೋಟಿಂಗ್ ನ ಆಡ್ ಮಾಡಿದ್ದಾರೆ. ಇದರಿಂದ ಲೋ ಲೈಟ್ ನಲ್ಲಿ ಫೋಟೋಸ್ ತೆಗಿಬೇಕಾದ್ರೆ ರಿಫ್ಲೆಕ್ಷನ್ ಕಮ್ಮಿ ಮಾಡುತ್ತೆ. ಅಂಡ್ ಫ್ರಂಟ್ ಕ್ಯಾಮ್ರಾ 32 ಮೆಗಾ ಪಿಕ್ಸೆಲ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಆಟೋ ಫೋಕಸ್ ಕೂಡ ಇರುತ್ತೆ. ಈಗ ಫೋಟೋಸ್ ನೋಡೋದಾದ್ರೆ ಸ್ಕ್ರೀನ್ ಮೇಲೆ ಫೋಟೋಸ್ ನೋಡ್ತಾ ಇರ್ಬೋದು ನಿಮ್ಗೆ ಕ್ವಾಲಿಟಿ, ಪಿಕ್ಚರ್ ಕ್ವಾಲಿಟಿ ಹೇಗಿದೆ ಅಂತ. ಅಂಡ್ ಇದರಲ್ಲಿ ಪೋರ್ಟ್ರೇಟ್ ಆಗಲಿ, ಲ್ಯಾಂಡ್ಸ್ಕೇಪ್ ಆಗಲಿ, 100x ನಲ್ಲಿ ತೆಗೆದಿರೋ ಫೋಟೋಸ್ ಕೂಡ ನಮಗೆ ಚೆನ್ನಾಗೇ ಬರ್ತಾ ಇದೆ. ಈಗ ನೀವು ನೋಡ್ತಾ ಇರೋ ಫೋಟೋಸ್ ಎಲ್ಲ main camera, back camera use ಮಾಡಿಕೊಂಡು ತೆಗೆದಿರೋ ಫೋಟೋಸು ಅಂಡ್ 100x ಅಲ್ಲಿ ತೆಗೆದಿರೋ photos. Main camera, ultra wide angle, telephoto camera use ಮಾಡ್ಕೊಂಡು ತೆಗೆದಿರೋ ಫೋಟೋಸ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಟೆಲಿಫೋಟೋ ಕ್ಯಾಮ್ರಾ ಯೂಸ್ ಮಾಡಿಕೊಂಡು 3x photos ತೆಗಿಬೋದು. ಆ ಕ್ಯಾಮ್ರಾ, ಆ ಸ್ಯಾಂಪಲ್ಸು ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಡೇ ಟೈಮ್ನಲ್ಲಿ ಒಳ್ಳೆ ಫೋಟೋಸ್ ಬರ್ತಿದೆ. ನೈಟ್ ಟೈಮ್ನಲ್ಲಿ ಫೋಟೋಸ್ ತೆಗೆದಾಗ ನಮಗೆ ಅದೇನೋ ಮಖಕ್ಕೆ ಪೇಂಟ್ ಹಾಕ್ದಂಗೆ ಅಷ್ಟು ಪ್ರಾಪರ್ ಆಗಾದ್ರೆ ಇದು ಪ್ರೋಸೆಸ್ ಮಾಡ್ತಾ ಇಲ್ಲ. ನೈಟ್ ಟೈಮ್ ಕೆಲವೊಂದು ಫೋಟೋಸ್ ಮಾತ್ರ, ಕೆಲವೊಂದು ಫೋಟೋಸ್ ತುಂಬ ಚೆನ್ನಾಗಿ ಬರ್ತಿದೆ, ಕೆಲವೊಂದು ಫೋಟೋಸು ಮಖಕ್ಕೆ ಪೇಂಟ್ ಹಾಕ್ದಂಗಿದೆ. ಡೇ ಟೈಮ್ನಲ್ಲಿ ತೆಗೆದಿರೋ ಫೋಟೋಸ್ ನಾವು ಝೂಮ್ ಮಾಡಿದ್ರು ನಮಗೆ ಡೀಟೇಲ್ಸು ತುಂಬಾ ಚೆನ್ನಾಗಿದೆ. ನೈಟ್ ಟೈಮ್ ತೆಗೆದಿರೋ ಫೋಟೋಸ್ನ ನಾವು ಝೂಮ್ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಪೇಂಟ್ ಮಾಡಿರೋ ಶೇಡ್ ಆದ್ರೆ ಇದೆ. ಲೋ ಲೈಟ್ ನಲ್ಲಿ ತೆಗೆದಿರೋ ಫೋಟೋಸ್ ಹೇಗಿದೆ ಅಂತಾನು ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಟೆಲಿಫೋಟೋ ಕ್ಯಾಮ್ರಾ ಯೂಸ್ ಮಾಡಿ 100x ನಲ್ಲಿ ಫೋಟೋಸ್ ತೆಗೆದಿರೋ ಫೋಟೋಸ್ನ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಹೇಗಿದೆ ಅಂತ. ನಮಗೆ ಪಿಕ್ಚರ್ಸು ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ, ಬಟ್ ಅಲ್ಲೇ ಟೆಕ್ಸ್ಟ್ ಇತ್ತು ಅಂತಂದ್ರೆ 100x ನಲ್ಲೂ ನಮಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಅಂಡ್ ಪೋರ್ಟ್ರೇಟ್ ಶೂಟ್ ನಲ್ಲಿ ತೆಗೆದಿರೋ ಫೋಟೋಸ್ನ ನೀವು ನೋಡ್ಬೋದು. 23 mm, 35 mm, 50 mm, 85 mm, 100 mm ನಲ್ಲಿ ತೆಗೆದಿರೋ ಫೋಟೋಸ್ ನೋಡ್ಬೋದು. ನಿಮಗೆ ಒಳ್ಳೆ ಫೋಟೋಸ್ ಆದರೆ ಪ್ರೊಡ್ಯೂಸ್ ಮಾಡ್ತಾ ಇದೆ. ಡೀಟೇಲ್ಸು ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಬ್ಲರ್ ಎಲ್ಲ ಪರ್ಫೆಕ್ಟ್ ಆಗಿ ಮಾಡ್ತಾ ಇದೆ. ಮೇನ್ ಆಗಿ 23 mm, 85 mm, 100 mm ನಲ್ಲಿ ಇದರಲ್ಲಿ ಬೆಸ್ಟ್ ಡೀಟೇಲ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಈ ಫೋನಲ್ಲಿರೋ 4 ಕ್ಯಾಮ್ರಾ ಯೂಸ್ ಮಾಡ್ಕೊಂಡು ನೀವು 4K 60 FPS ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಬೋದು.
ಈಗ ನೀವು ನೋಡ್ತಾ ಇರೋ ವಿಡಿಯೋ Vivo X200ನಲ್ಲಿ back camera, main camera use ಮಾಡಿಕೊಂಡು 4K 60 FPSನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ವಿಡಿಯೋ ಕ್ವಾಲಿಟಿ ಮತ್ತು ಆಡಿಯೋ ಕ್ವಾಲಿಟಿ ಹೇಗಿದೆ ಅಂತ ನೀವು ನೋಡ್ಬೋದು. ಅದೇ ವಿಡಿಯೋ ನೆರಳಲ್ಲಿ ಬಂದು ಮಾಡಿದಾಗ, ಬೆಳಗ್ಗೆ ಮಾರ್ನಿಂಗ್ ಶೂಟ್ ಮಾಡ್ತಾ ಇದ್ದೀನಿ, ಬಿಸಿಲಲ್ಲಿ ಹೋದಾಗ ವಿಡಿಯೋ ಹೇಗಿದೆ ಅಂತ ನೋಡಿದೆ. ಅದೇ ಕ್ಯಾಮ್ರಾ ಯೂಸ್ ಮಾಡಿಕೊಂಡು ಈಗ ನೆರಳಲ್ಲಿ ಬಂದಾಗ ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತ ನೋಡ್ಬೋದು.
ಈ ವಿಡಿಯೋ ನೀವು ನೋಡ್ತಾ ಇದ್ದೀರಲ್ಲ, ಇದು 3x ನಲ್ಲಿ ತೆಗಿತಾ ಇರೋದು. ಇದು ಪೋರ್ಟ್ರೇಟ್ ವಿಡಿಯೋನೇ. ಬ್ಯಾಕ್ಗ್ರೌಂಡ್ ಬ್ಲರು ಯಾವ ರೇಂಜಿಗೆ ಕರೆಕ್ಟಾಗಿ ಡಿಟೆಕ್ಟ್ ಆಗ್ತೈತಾ ಇಲ್ವಾ ಅಂತ ಅಬ್ಸರ್ವ್ ಮಾಡ್ಬೋದು ಮತ್ತು ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತಲೂ ನೋಡ್ಬೋದು. ಗೈಸ್, ಇವಾಗ ನೀವು ನೋಡ್ತಾ ಇರೋ ವಿಡಿಯೋ ಪೋರ್ಟ್ರೇಟಲ್ಲಿ ತೆಗಿತಾ ಇರೋದು. ಇದು 1x ನಲ್ಲಿ. ಬ್ಯಾಕ್ಗ್ರೌಂಡು ನಿಮಗೆ ಯಾವ ರೀತಿ ಬರ್ತಿದೆ, ಬ್ಲರ್ ಆಗ್ತಿದೆ ಅಂತ ನೋಡ್ಬೋದು. ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತಲೂ ನೋಡ್ಬೋದು.
Back camera 4K 60 FPS.
ಈಗ ನೀವು ನೋಡ್ತಾ ಇರೋ ವಿಡಿಯೋ ನೈಟ್ ಟೈಮ್ ಶೂಟ್ ಮಾಡ್ತಾ ಇರೋದು 4K 60 FPS ನಲ್ಲಿ back camera, main camera use ಮಾಡಿಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ನೀವು ವಿಡಿಯೋ ಕ್ವಾಲಿಟಿ ಹೇಗಿದೆ ನೈಟ್ ಟೈಮು ಅಂತ ಜಡ್ಜ್ ಮಾಡ್ಬೋದು. ಆಡಿಯೋ ಕ್ವಾಲಿಟಿ ಮತ್ತು ವಿಡಿಯೋ ಕ್ವಾಲಿಟಿ ಎರಡೂ ಕೂಡ ನಾನು ಯಾವುದೇ ರೀತಿ ವಿಡಿಯೋ ಎಡಿಟಿಂಗ್ ಅದೇ ಮಾಡ್ತಾ ಇಲ್ಲ, ರಾ ಫೋಟೇಜು ಹಂಗೆ ಹಾಕ್ತಾ ಇದ್ದೀನಿ.
ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡಿಕೊಂಡು 4K 60 FPS ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಬಟ್ ನಮಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ಟೆಬಿಲೈಸೇಷನ್ ಕೊಟ್ಟಿಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ಫ್ರಂಟ್ ಕ್ಯಾಮ್ರಾಯಿಂದ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಸನ್ ಡೈರೆಕ್ಷನ್ ನನ್ನ ಆಪೋಸಿಟ್ ಇದೆ. ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತ ನೋಡ್ಬೋದು. ಈಗ ನೀವು ನೋಡ್ತಾ ಇರೋ ವಿಡಿಯೋ ಲೋ ಲೈಟಲ್ಲಿ ಫ್ರಂಟ್ ಕ್ಯಾಮ್ರಾಯಿಂದ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತ ನೋಡ್ಬೋದು. ಸ್ಟ್ರೀಟ್ ಲೈಟ್ ಕೆಳಗಡೆ ವಿಡಿಯೋ ಕ್ವಾಲಿಟಿ ಹೇಗಿದೆ ನೋಡ್ಬೋದು.
ಓವರ್ ಆಲ್ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇದರಲ್ಲಿ ಇಂಥ ಚೆನ್ನಾಗಿಲ್ಲ ಅಂತ ಹೇಳೋಂಥದ್ದು ಏನೂ ಇಲ್ಲ. ವಿಡಿಯೋ ಕ್ವಾಲಿಟಿ ಆಗಲಿ, ಫೋಟೋಸ್ ಆಗಲಿ ತುಂಬಾ ಚೆನ್ನಾಗಿ ಬರ್ತಿದೆ. ಈ ಪ್ರೈಸ್ ರೇಂಜಲ್ಲಿ ಇದು 100% ಕ್ಯಾಮ್ರಾ ವರ್ತ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕಮಿಂಗ್ ಟು ಬ್ಯಾಟ್ರಿ, ಇದರಲ್ಲಿ 5800 mAh ಬ್ಯಾಟ್ರಿನ ಕೊಟ್ಟಿದ್ದಾರೆ. ಬಾಕ್ಸ್ನಲ್ಲೇ 90 ವಾಟ್ ಚಾರ್ಜರ್ನ ಪ್ರೊವೈಡ್ ಮಾಡಿದ್ದಾರೆ. ಇದು 0 to 100% full charge ಆಗೋಕ್ಕೆ 45 to 50 minutes ಒಳಗಡೆ ನಿಮಗೆ 1 ಅವರ್ ಒಳಗಡೆ ಫುಲ್ ಚಾರ್ಜ್ ಆಗುತ್ತೆ. 5800 mAh battery, around ನಿಮಗೆ 6000 mAh battery ಆಗಿರೋದ್ರಿಂದ ನಿಮಗೆ ಒನ್ ವರ್ಕಿಂಗ್ ಡೇ ಈಸಿಯಾಗಿ ಯೂಸ್ ಮಾಡ್ಬೋದು. ಬಟ್ ನೀವೇನೋ ಹೆವಿ ಯೂಸ್ ಮಾಡ್ತೀರಾ, ನಾನ್ ಸ್ಟಾಪ್ ಯೂಸ್ ಮಾಡ್ತೀರಾ ಅಂತಂದರೆ 7 to 8 hours ಬರುತ್ತೆ. ಗೇಮ್ ಆಡ್ತೀರಾ ಅಂತ ಅಂದರೆ 6 to 7 hours ಬರುತ್ತೆ. ಬಟ್ ಇದರಲ್ಲಿ ನನಗೆ ಒಂದು ಮೈನಸ್ ಪಾಯಿಂಟ್ ಅನಿಸಿದ್ದು ಅಂದರೆ ಈ ರೇಂಜ್ 66,000 ಇಟ್ಟಿರೋ ಫೋನ್ನಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಕೊಡ್ತಾ ಇಲ್ಲ, ಅದು ಕೊಡಬೇಕಿತ್ತು. ಆ್ಯಂಡ್ ಇದು ಆಂಡ್ರಾಯ್ಡ್ 15 ಮೇಲೆ ರನ್ ಆಗ್ತಾ ಇದೆ. ಇದರಲ್ಲಿ ಫನ್ಟಚ್ OS 15 ಕೊಡ್ತಾ ಇದ್ದಾರೆ. 4 + 5 ಇಯರ್ಸ್ ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ರಿಯಾಲಿಟಿಯಲ್ಲಿ UI ಹೇಗಿದೆ ಅಂತಂದ್ರೆ ವರ್ಕ್ ಮಾಡೋಕ್ಕೆ ತುಂಬಾನೇ ಸ್ಮೂತ್ ಆಗಿದೆ, ಯಾವುದೇ ಲ್ಯಾಗ್ಸ್ ಇಲ್ಲ. ಆ್ಯಪ್ಸ್ ತುಂಬ ಫಾಸ್ಟಾಗಿ ಓಪನ್ ಆಗುತ್ತೆ, ಫಾಸ್ಟಾಗಿ ಕ್ಲೋಸ್ ಕೂಡ ಆಗುತ್ತೆ. ಆ್ಯಂಡ್ ಇದರಲ್ಲಿ 4 to 5 ಆ್ಯಪ್ಸ್ನ ಪ್ರೀ ಇನ್ಸ್ಟಾಲ್ ಆ್ಯಪ್ಸ್ ಕೊಡ್ತಾ ಇದ್ದಾರೆ. ಅದನ್ನ ನಾವು ಬೇಡ ಅಂತಂದ್ರೆ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲಿ ವಿ ಸ್ಟೋರ್ ಆ್ಯಪ್ ಅಂತ ಒಂದಿದೆ. ಇದರಲ್ಲಿ ಒಂದೊಂದ್ಸರಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನಮಗೆ ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ. ಅಟ್ಲೀಸ್ಟ್ ಇವರು ಎಕ್ಸ್ ಸೀರೀಸ್ ಎಲ್ಲಾದರೂ ಪ್ರೀ ಇನ್ಸ್ಟಾಲ್ ಆ್ಯಪ್ಸು ಈ ರೀತಿ ನೋಟಿಫಿಕೇಶನ್ ಬರೋದು, ಈ ಥರ ಕೊಡದೇ ಇದ್ದರೆ ಯೂಸರ್ ಎಕ್ಸ್ಪೀರಿಯನ್ಸು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ವಿವೋ ಡೈಲರ್ ಇರೋದ್ರಿಂದ ಕಾಲ್ ರೆಕಾರ್ಡ್ ಆನ್ ಮಾಡಿದ್ರೆ ಹೊರಗಡೆ ಇರೋರಿಗೆ ಕಾಲ್ ರೆಕಾರ್ಡ್ ಆನ್ ಆಗಿದೆ ಅನ್ನೋ ಇಂಟಿಮೇಷನ್ ಆದರೆ ಹೋಗಲ್ಲ. ಆ್ಯಂಡ್ ಇದರಲ್ಲಿ IR blaster ಇರುತ್ತೆ, NFC support ಇರುತ್ತೆ, ಫಿಂಗರ್ ಪ್ರಿಂಟ್ ಸೆನ್ಸರ್ ಇರುತ್ತೆ. ಬಟ್ ಫಿಂಗರ್ ಪ್ರಿಂಟ್ ಸೆನ್ಸರು ಇವ್ರು ನಮಗೆ ತುಂಬ ಬಾಟಮ್ನಲ್ಲಿ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಮೇಲೆ ಕೊಟ್ಟಿದ್ರೆ ಚೆನ್ನಾಗಿರೋದು. ನೀವೇನಾದರೂ ತುಂಬ ಯಾರಾದರೂ ಫಿಂಗರ್ ಪ್ರಿಂಟ್ ಯೂಸ್ ಮಾಡ್ತಾ ಇರ್ತಾರೋ ಅದು ಫಿಂಗರ್ ಪ್ರಿಂಟ್ ನಿಮಗೆ ಸ್ವಲ್ಪ ಇರಿಟೇಷನ್ ಮಾಡುತ್ತೆ, ಯಾಕಂದರೆ ಸ್ವಲ್ಪ ಬಾಟಮ್ನಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಮಗೆ ಡ್ಯೂಲ್ ಸ್ಪೀಕರ್ನ ಪ್ರೊವೈಡ್ ಮಾಡಿದ್ದಾರೆ. ಡಾಲ್ಬಿ ಅಟ್ಮಾಸ್ ಇರಲ್ಲ. ಒಂದ್ಸರಿ ಆಡಿಯೋ ಕ್ವಾಲಿಟಿ ಕೇಳಿಸ್ಕೊಳ್ಳಿ ಹೇಗಿದೆ ಅಂತ. ಆಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಡಿಯೋ ಕ್ವಾಲಿಟಿಯಲ್ಲಿ ಯಾವುದೇ ಇಶ್ಯೂಸ್ ಇಲ್ಲ. ಬಟ್ ಡಾಲ್ಬಿ ಅಟ್ಮಾಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಇರೋದು. ಆ್ಯಂಡ್ ಇದರಲ್ಲಿ IP68, 69 water and dust resistant ಕೊಡ್ತಾ ಇದ್ದಾರೆ. 69 ಅಂತ ಅಂದರೆ ಜೆಟ್ ಸ್ಪೀಡಲ್ಲಿ ಫೋನ್ ಮೇಲೆ ನೀರು ಬಿದ್ದರೂ ಕೂಡ ಏನೂ ಆಗಲ್ಲ ಅಂತ. ಬಟ್ ಪ್ರಾಕ್ಟಿಕಲಲ್ಲಿ ಜೆಟ್ ಸ್ಪೀಡಲ್ಲಿ ಫೋನ್ ಮೇಲೆ ಯಾರು ಟೆಸ್ಟ್ ಮಾಡಲ್ಲ ಅಲ್ಲ. ಇಷ್ಟು ಈ ಫೋನ್ನ specs and features. So overall 66,000ಕ್ಕೆ ಈ ಫೋನ್ ಬೈ ಮಾಡ್ಬೋದಾ ಅಂತಂದರೆ ಇದರಲ್ಲಿರುವ ಕೆಲವೊಂದು ಮೈನಸ್ ಪಾಯಿಂಟ್ ಅಂದರೆ ಕಾನ್ಸ್ಗಳನ್ನ ನಾನು ಇನ್ನೊಂದ್ಸರಿ ರೀಕ್ಯಾಪ್ ಮಾಡ್ತೀನಿ. ಇದು ನಿಮಗೆ ಮ್ಯಾಟರ್ ಆಗಲ್ಲ ಅಂತಂದರೆ ಈ ಫೋನ್ನ ನೀವು 100% ಕನ್ಸಿಡರ್ ಮಾಡ್ಬೋದು. ಕಾನ್ಸ್ನ ಒಂದ್ಸರಿ ರೀಕ್ಯಾಪ್ ಮಾಡೋದಾದ್ರೆ ಇದರಲ್ಲಿ 1.5K display ಕೊಡ್ತಾ ಇದ್ದಾರೆ, 2K display ಕೊಡಬೇಕಾಗಿತ್ತು. ಆ್ಯಂಡ್ ಮತ್ತೊಂದು ಮೈನಸ್ ಪಾಯಿಂಟ್ ಏನಂದರೆ ಫಿಂಗರ್ ಪ್ರಿಂಟ್ ಸೆನ್ಸರು ಇವ್ರು ನಮಗೆ ಬಾಟಮ್ನಲ್ಲಿ ಕೊಟ್ಟಿದ್ದಾರೆ, ಸ್ವಲ್ಪ ಮೇಲ್ಗಡೆ ಕೊಟ್ಟಿದ್ರೆ ಚೆನ್ನಾಗಿರೋದು. ಆ್ಯಂಡ್ ಇದರಲ್ಲಿ ಡಾಲ್ಬಿ ವಿಷನ್ ಇರಲ್ಲ, ಡಾಲ್ಬಿ ಅಟ್ಮಾಸ್ ಇರಲ್ಲ, ವೈರ್ಲೆಸ್ ಚಾರ್ಜಿಂಗು ಇರಲ್ಲ. ಇಷ್ಟು ಇದರಲ್ಲಿರುವ ಕಾನ್ಸು. ಈ ಕಾನ್ಸ್ಗಳು ನಿಮಗೆ ಮೇನ್ ಮ್ಯಾಟರ್ ಅಂದರೆ ಇದರಿಂದ ನಂಗೆ ದೊಡ್ಡ ಯೂಸ್ ಏನಿಲ್ಲ ಅಂತಂದರೆ ಈ ಫೋನ ನೀವು ಕನ್ಸಿಡರ್ ಮಾಡ್ಬೋದು. ಬಟ್ ನೀವೇನಾದರೂ ಒಂದು ಯೂಟ್ಯೂಬರ್ ಆಗಿದ್ರೆ ಅಥವಾ ಟ್ರಾವೆಲ್ ಜಾಸ್ತಿ ಮಾಡ್ತಿರ್ತೀರಾ, ನಿಮಗೆ ಫೋಟೋಸು ವೀಡಿಯೋಸು ತೆಗೆಯೋ ಒಂದು ಹುಚ್ಚಿದೆ, ಪ್ಯಾಷನ್ ಇದೆ ಅಂತಂದರೆ ನೀವು 100% ಈ ಫೋನ್ನ ಕನ್ಸಿಡರ್ ಮಾಡ್ಬೋದು. ಕ್ಯಾಮ್ರಾದಲ್ಲಿ ಈ ಬಜೆಟಲ್ಲಿ, ಈ ಸೆಗ್ಮೆಂಟ್ ಬಜೆಟ್ನಲ್ಲಿ ಕ್ಯಾಮ್ರಾನ ಬೀಟ್ ಮಾಡೋ ಫೋನು ಮತ್ತೊಂದಿಲ್ಲ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಫೋನ್ ಅನ್ಬಾಕ್ಸಿಂಗ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.